ಡಿಯರ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಬೆಳಗ್ಗೆ ಬೆಳಗ್ಗೆ ಉಪ್ಪಳ ಅಂದರೆ ಕೇರಳ ಸ್ಟೇಟಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು, ಇಬ್ಬರು ಮಕ್ಕಳು ಆ್ಯಂಡ್ ಅಮ್ಮ. ಹಾಗೆ ಬೆಳಗ್ಗೆ ಆರು ಗಂಟೆಗೆ ರೆಡಿ ಆಗಿದ್ದೀವಿ.
That's a stick inside our house. Out. A shoe.
ಮಕ್ಕಳಿಗಂತೂ ಟ್ರಾವೆಲ್ ಮಾಡೋದಂದರೆ ತುಂಬ ತುಂಬ ಇಷ್ಟ. ವೆಯ್ಟ್ ಮಾಡ್ತಾ ಇರ್ತಾರೆ ಎಲ್ಲಿಗಾದರೂ ಹೋಗಲಿಕ್ಕೆ ಇದ್ರೆ ಎಲ್ಲ. ಬೆಳಗ್ಗೆ ಬೇಗ ಏಳ್ತಾರೆ. ಹಾಗೆ ಸಣ್ಣವನು ಮತ್ತು ದೊಡ್ಡ ಇಬ್ಬರೂ ಕೂಡ ಎದ್ದಿದ್ರು ಬೆಳಗ್ಗೆ ಬೆಳಗ್ಗೆನೆ ಹೋಗೋಕ್ಕಿದೆ ಅನ್ನೋ ಒಂದು ಖುಷಿಯಲ್ಲಿ. ಹಾಗಾಗಿ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ರೆಗ್ಯುಲರ್ ನಾವು ಟ್ರಾವೆಲ್ ಮಾಡೋದು ಬಸ್ಸಲ್ಲಿ, ಯಾರನ್ನು ಕೂಡ ಡಿಪೆಂಡ್ ಆಗೋದಿಲ್ಲ. ಬೆಳಗ್ಗೆ ಎದ್ದು ನಾನು, ಅಮ್ಮ, ಮಕ್ಕಳು ಮ್ಯಾಂಗ್ಳೂರಿಗೆ ಡೈರೆಕ್ಟ್ ಹೋಗ್ತಾ ಇದ್ದೀವಿ.
ಬೆಳಗ್ಗೆ ಬೆಳಗ್ಗೆ ಟ್ರಾವೆಲ್ ಮಾಡೋದಂತೂ ಬೋರ್ ಅನಿಸ್ತಾ ಇತ್ತು. ಮ್ಯಾಂಗ್ಳೂರ್ ರೀಚ್ ಆಗುವಾಗನೇ ಅಲ್ಲಿ ನೋಡಿದರೆ ಫುಲ್ ಪಾಸಿಟಿವ್ ವೈಬ್ ಡಿಯರ್ಸ್. ಯಾಕಂದರೆ ಇಲ್ಲಿ ಫುಲ್ ಜನರು ಆ್ಯಕ್ಟಿವ್ ಇದ್ದರು ಬೆಳಗ್ಗೆ ಬೆಳಗ್ಗೆನೆ. ಸ್ಕೂಟಿ ಕಲಿಯೋಕ್ಕೆ ಹುಡುಗಿಯರು ಆ್ಯಂಡ್ ಸ್ಪೋರ್ಟ್ಸಲ್ಲಿ ಆ್ಯಕ್ಟಿವ್ ಇದ್ದರು. ಗ್ರೌಂಡ್ ಫುಲ್ಲು ಜನ ಇದ್ದರು ಆ್ಯಂಡ್ ರೋಡ್ ಸೈಡ್ನಲ್ಲೆಲ್ಲ ವಾಕಿಂಗ್ ಪರ್ಸನ್ ಎಲ್ಲ ಇದ್ದರು. ನಮ್ಮ ಮ್ಯಾಂಗ್ಳೂರಲ್ಲಿ ನೋಡುವಾಗ ನಾನು ಫಸ್ಟ್ ಟೈಮ್ ಬೆಳಗ್ಗೆ ಬೆಳಗ್ಗೆ ಈ ರೀತಿ ಬರೋ ಬರ್ತಾ ಇರೋದು. ನಾನು ಬೆಳಗ್ಗೆನೇ ಟ್ರಾವೆಲ್ ಮಾಡೋದು ಯಾಕೆಂದರೆ ಬಸ್ಸಲ್ಲಿ ಸೀಟ್ ಇರೋದಿಲ್ಲ, ರಶ್ ಇರುತ್ತೆ ಅಂತ. ನೋಡೋವಾಗ ಸ್ಟೇಟ್ ಬ್ಯಾಂಕಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಜನ ಬಸ್ ವೆಯ್ಟ್ ಮಾಡ್ತಾ ಇದ್ರು ಅಂದರೆ, ನಮಗೆ ಅಂದರೆ ಕೇರಳ ಸ್ಟೇಟ್ಗೆ ಹೋಗಬೇಕಿತ್ತು ತಲಪಾಡಿಗೆ. ಹಾಗಾಗಿ ನಮಗೆ ನಮಗೆ ಹೇಗೋ ಬಸ್ ಸಿಕ್ಕಿತ್ತು, ನಾವು ಹಾಗೆ ಕೂತ್ಕೊಂಡಿದ್ದೇವೆ ಆ ಬಸ್ಸಲ್ಲಿ, ವೆಯ್ಟ್ ಮಾಡ್ತಾ ಇದ್ದೀವಿ ಬಸ್ ಹೋಗೋದನ್ನು. ಹಾಗೆ ಡಿಯರ್ಸ್, ಇಬ್ಬರು ಮಕ್ಕಳು ಕೂಡ ಬಸ್ಸಲ್ಲೇ ಮಲಗಿದ್ರು. ನನಗೂ ಕೂಡ ನಿದ್ರೆ ಬರ್ತಾ ಇತ್ತು.
ಟ್ರಾವೆಲ್ ಮಾಡ್ತಾ ಟ್ರಾವೆಲ್ ಮಾಡ್ತಾ ಹಸಿವು ಕೂಡ ಆಗ್ತಾ ಇತ್ತು. ನಾನು ಮೊದಲೆಲ್ಲ ದೂರ ದೂರಗೆ ಟ್ರಾವೆಲ್ ಎಲ್ಲ ಮಾಡ್ತಾ ಇದ್ದೆ, ಕೇರಳದಿಂದ ಮ್ಯಾಂಗ್ಳೂರಿಗೆಲ್ಲ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡ್ತಾ ಇದ್ದೆ. ಬಟ್ ಇವಾಗ one to two hours travel ಮಾಡೋವಾಗನೇ vomit ಥರ ಆಗುತ್ತೆ, ಏನೋ ಅಭ್ಯಾಸ ಕಡಿಮೆ ಆಗಿದೆ. ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ಟ್ರಾವೆಲ್ ಮಾಡೋವಾಗ ತಲೆನೋವು ಪ್ರಾಬ್ಲಮ್ ಕೂಡ ಇದೆ. ನಾನು ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ಕಲ್ಲಿ ಆ್ಯಕ್ಟಿವ್ ಇರೋದ್ರಿಂದ ವೀಡಿಯೋ ಶೂಟ್ ಮಾಡ್ತೀನಿ. ಎಡಿಟ್ ಮಾಡೋವಾಗಂತೂ ತುಂಬ ಲೇಟ್ ಆಗುತ್ತೆ. ಫ್ಯಾಮಿಲಿ ಹ್ಯಾಂಡಲ್ ಮಾಡಿ ಎಲ್ಲ ವೀಡಿಯೋ ಹಾಕುವಾಗಂತೂ ಇದರಿಂದ ನನಗೆ ಹೆಡ್ಏಕ್ ಪ್ರಾಬ್ಲಮ್ಸ್ ಇದೆ. ಹಾಗಾಗಿ ನಾನಿವಾಗ ಸ್ವಲ್ಪ ಕಡಿಮೆ ವೀಡಿಯೋಸ್ ಎಲ್ಲ ಮಾಡೋದು.
ಸಮ್ಟೈಮ್ಸ್ ಮಾಡ್ತೀನಿ, ಬಟ್ ನನ್ನ ಚಾನಲ್ ಡಲ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ರೀಲ್ಸ್ ಮಾಡ್ತೀನಿ. ರೀಲ್ಸ್ ಮಾಡೋಕ್ಕಂತ ತುಂಬ ಕೆಲಸ ಇಲ್ಲ ಡಿಯರ್ಸ್, ಹಾರ್ಡ್ ವರ್ಕ್ ಮಾಡೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದು ತರ್ಟಿ ಮಿನಿಟ್ಸ್ ನಾವು ಸ್ಪೆಂಡ್ ಮಾಡಿದರೆ ಸಾಕು, ರೀಲ್ಸ್ ಆಗುತ್ತೆ. But beauty tips, health tips ಎಲ್ಲ ನಾವು ಕೊಡೋವಾಗ ಏನಾಗುತ್ತೆ ಅಂದರೆ ತುಂಬ ಟೈಮ್ ಬೇಕು, ಸ್ಟಡಿ ಇಲ್ಲದೆ ಕೊಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನನ್ನ ಕೆಲವೊಂದು ಸಲ ನನ್ನ ಚಾನಲ್ ಡಲ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಏನಾದರೂ ಒಂದು ರೀಲ್ಸ್ ಹಾಕ್ತೀನಿ. ಅನಂತರ ಮಂಗಳೂರಿನಲ್ಲಿ ರೀಚ್ ಆದ ನಂತರ ನಾವು ಹೋಟೆಲ್ ವೈಭವ್ಗೆ ಹೋದ್ವಿ. ಡಿಯರ್ಸ್, ನಾವು ಅಲ್ಲಿ ಹೋಗಿ ಜಸ್ಟ್ ಒಂದು ಏನಾದರೂ ತುಂಬ ಹೊಟ್ಟೆ ಹಸಿವಾಗ್ತಾ ಇತ್ತು. ನಾನು ಗೋಬಿ ಮಂಚೂರಿ ಇದೆಯಾ ಅಂತ ಕೇಳಿದೆ, ನನ್ನ ಫೇವ್ರೇಟ್ ಗೋಬಿ ಮಂಚೂರಿ ಇಲ್ಲ ಅಂದರು. ಆ ನಂತರ ನಾನು ಗೋಲಿ ಬಜೆ ಆರ್ಡರ್ ಮಾಡಿಕೊಂಡೆ. ನನ್ನ ಮಗ ಅಂತೂ ನಿದ್ದೆಯಿಂದ ಎದ್ದಿರೋದ್ರಿಂದ ಅವನಿಗೂ ಕೂಡ ಹಸಿವಂತೂ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಗೋಲಿ ಬಜೆ ತ ಬಂದ ತಕ್ಷಣವೇ ಅವನು ತಿಂದ್ಬಿಟ್ಟ. ಹಾಗೆ ಅಮ್ಮ ಮತ್ತು ನನ್ನ ದೊಡ್ಡ ಮಗ ಮಸಾಲ ದೋಸೆ ಆರ್ಡ್ರ್ ಮಾಡಿದರು. ಅವರಿಗೆ ಮಸಾಲ ದೋಸೆ ಅಂದರೆ ತುಂಬ ಇಷ್ಟ.
ಕೊನೆಗೆ ಮಸಾಲೆ ದೋಸೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬಂದ್ಬಿಡ್ತು.
ಹಾಗಾಗಿ ನಾನು ಕೂಡ ಅದನ್ನೇ ಆರ್ಡ್ರ್ ಮಾಡಿದೆ.
ಅಮ್ಮನಿಗೆ ಮತ್ತು ನನ್ನ ದೊಡ್ಡ ಮಗನಿಗೆ ಮಸಾಲೆ ದೋಸೆ
ನನಗೂ ಕೂಡ ತುಂಬ ಇಷ್ಟ. ಅಂದರೆ ತುಂಬ ಇಷ್ಟ ಆಯಿತಾ. ಅದು ವೆಜಿಟೇಬ ವೆಜಿಟೇರಿಯನ್ ಹೋಟೆಲಲ್ಲಿ ಹೋಗಿ ಮಸಾಲ ದೋಸೆ ತಿಂದ್ರಂತೂ ತುಂಬ ಟೇಸ್ಟ್ ಇರುತ್ತೆ. ಮಸಾಲ ದೋಸೆ ಎಲ್ಲ ತಿನ್ನಬೇಕಾದ್ರೆ, ತುಪ್ಪ ದೋಸೆ, ಮಸಾಲೆ ದೋಸೆ, ಗೋಲಿ ಬಜೆ ಎಲ್ಲ ತಿನ್ನಬೇಕಾದ್ರೆ ವೆಜ್ ರೆಸ್ಟೋರೆಂಟಿಗೆ ಹೋಗಬೇಕು. ಅಮ್ಮ ನಾನು ಪ್ಲೇನ್ ದೋಸೆ ಆರ್ಡ್ರ್ ಮಾಡಿದರು. ಅಲ್ಲಿ ಕೊಡುವಂಥ ಚಟ್ನಿ ಇದೆಯಲ್ಲ, ಚಟ್ನಿ ಮತ್ತು ಸಾಂಬಾರು ಸಖತ್ತು ಟೇಸ್ಟ್ ಆಯಿತಾ. ನನಗಂತೂ ತುಂಬ ತುಂಬ ಇಷ್ಟ ಡಿಯರ್ಸ್. ಮಸಾಲೆ ದೋಸೆ, ತುಪ್ಪ ದೋಸೆ, ಗೋಲಿ ಬಜ, ಬನ್ಸ್ ಎಲ್ಲ ತಿನ್ನಬೇಕು ಅಂತ ಆಸೆ ಆದರೆ ವೆಜ್ ರೆಸ್ಟೋರೆಂಟಿಗೇನೋ ಹೋಗಬೇಕು. ಅಲ್ಲಿ ಅಷ್ಟು ಟೇಸ್ಟ್, ಅಲ್ಲಿ ಸಿಗುವಂಥ ಟೇಸ್ಟಿ ಮಸಾಲೆ ದೋಸೆ ಬೇರೆ ಎಲ್ಲೂ ಕೂಡ ಸಿಗೋದಿಲ್ಲ ಡಿಯರ್ಸ್. ನಾನು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಎಲ್ಲ ವೆಜ್ ರೆಸ್ಟೋರೆಂಟಲ್ಲೇ ಮಾಡ್ತೀನಿ. ಆ್ಯಂಡ್ ಮಧ್ಯಾಹ್ನ ಈವ್ನಿಂಗ್ ಎಲ್ಲ ಇದ್ದರೆ ನಾನ್ ವೆಜ್ ಇರುವಂಥ ವೆಜ್ ರೆಸ್ಟೋರೆಂಟಿಗೆ ಹೋಗ್ತೀನಿ. ನನಗೇನಾದರೂ ಮಸಾಲೆ ದೋಸೆ ಅಥವಾ ದೋಸೆ ಎಲ್ಲ ತಿನ್ನೋವಾಗ ಚಹಾ ಬೇಕೇ ಬೇಕು. ಹಾಗಾಗಿ ಚಹಾ ಕೂಡ ಆರ್ಡ್ರ್ ಮಾಡಿದ್ವಿ. ಹೋಟೆಲ್ ಚಹಾ ಅಂದರೆ ತುಂಬ ಇಷ್ಟ. ಅದು ಕೂಡ ವೈಭವಲ್ಲಿ ಹೋಗಿ ಚಹಾ ಕುಡಿಯೋದಂದರೆ ತುಂಬ ತುಂಬ ಟೇಸ್ಟಿ ಆಯಿತಾ ಅಲ್ಲಿದ್ದು ಚಹಾ ಎಲ್ಲ. ತುಂಬ ಹಾಗೆಯೇ ಸ್ಟ್ರಾಂಗ್ ಕೂಡ ಇರುತ್ತೆ. ಟ್ರಾವೆಲೆಲ್ಲ ಮಾಡೋರಿಗೆ, ಹೆಡ್ಡೇಕ್ ಪ್ರಾಬ್ಲಮ್ಸ್ ಎಲ್ಲ ಇರುವವರಿಗೆ ಬೆಸ್ಟ್ ಅಂತ ಹೇಳ್ತೀನಿ. ಇನ್ನು ಇಲ್ಲಿಂದ ಪುತ್ತೂರು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಬಸ್ ಅಂತ ಇರಲಿಲ್ಲ, ಹಾಗಾಗಿ ನಾವೊಂದು ಜ್ಯೂಸು ಶಾಪಿಗೆ ಬಂದ್ಬಿಟ್ವಿ. ಇಲ್ಲಿ ಕಬ್ಬಿನ ಜ್ಯೂಸ್ ಅಂತೂ ಇತ್ತು, ತುಂಬ ಟೇಸ್ಟಾಗಿ ಸಿಗುತ್ತೆ ಕಬ್ಬಿನ ಜ್ಯೂಸ್. ಹಾಗಾಗಿ ಏನು ಮಿಶ್ರಣ ಮಾಡಲ್ಲ ಅಂತ ನಾನು ಭಾವಿಸ್ತೀನಿ. ಡೈರೆಕ್ಟಾಗಿ ಅವರು ಕಬ್ಬಿನ ಜ್ಯೂಸ್ ಮಾಡಿ ಕೊಡ್ತಾರೆ, ಕಬ್ಬನ್ನು ಯೂಸ್ ಮಾಡಿಕೊಂಡು. ಬೇರೆ ಏನಾದರೂ ಲೆಮನ್ ಯೂಸ್ ಮಾಡೋದು ಆ ರೀತಿ ಏನು ಯೂಸ್ ಮಾಡ್ತಾ ಇಲ್ಲ ನಾನು ನೋಡಿದಾಗೆ. ಹಾಗೆ ಇಬ್ಬರು ಕೂಡ ಕಬ್ಬಿನ ಜ್ಯೂಸು ಕುಡಿದ್ವಿ. ಮಕ್ಕಳಿಗೆ ಇಷ್ಟ ಅಲ್ಲ ಕಬ್ಬಿನ ಜ್ಯೂಸ್, ಅವರಿಗೆ ಐಸ್ ಕ್ರೀಮ್ ಸಾಕು ಅಂತ ಹೇಳಿದರು. ಹಾಗಾಗಿ ನಾನು ಕೂಡ, ನನಗೂ ಕೂಡ ಐಸ್ ಕ್ರೀಮ್ ಅಂದರೆ ತುಂಬ ಫೇವ್ರೇಟ್ ಆಯಿತಾ. ಹಾಗೆ ನಾನು ಫಸ್ಟ್ ಕಬ್ಬಿನ ಜ್ಯೂಸ್ ಎಲ್ಲ ಕುಡಿದ್ವಿ. ಬಾಯಾರಿಕೆ ಆಗೋದಂತೂ ಜಾಸ್ತಿ ಒಂದು ಹೀಟ್ ಸಮಯದಲ್ಲಿ. ಮಕ್ಕಳಂತೂ ಡಿಫ್ರೆನ್ಸ್ ಕಲರ್ ಇರುವಂಥ ಐಸ್ ಕ್ರೀಮ್ ಕೊಡಿ ಅಂತ ಹೇಳಿದರು. ಹಾಗಾಗಿ ಅವರಿಗಿಬ್ರಿಗೂ ಕೂಡ ಐಸ್ ಕ್ರೀಮ್ ಕೊಟ್ವಿ.
ನನಗೂ ಕೂಡ ಒಂದು ಐಸ್ ಕ್ರೀಮ್ ತಿನ್ನೋಣ ಅನಿಸ್ತು. ಹಾಗಾಗಿ ನಾನು ಕೂಡ ಒಂದು ಐಸ್ ಕ್ರೀಮನ್ನು ಆರ್ಡರ್ ಮಾಡಿದ್ವಿ. ಬಸ್ ಬರುವಾಗಂತೂ ಇನ್ನು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಇದೆ ಅಂತ ಗೊತ್ತಾಯಿತು. ಹಾಗಾಗಿ ಅದು ಬಸ್ ವೆಯ್ಟ್ ಮಾಡೋ ತನಕ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ತಿನ್ನೋಣ ಅನಿಸ್ತು.
ನಾನು ಮಲೆ ಮನೆಯ ಹೊರಗಡೆ ಜಾಸ್ತಿಯಾಗಿ ಕ್ರೈಮ್ ಪೆಟ್ರೋಲು, ಕ್ರೈಮ್ ಅಲರ್ಟ್, ಬರೀ ಕ್ರೈಮ್ ಇದ್ದೇ ನೋಡ್ತಾ ಇರ್ತೀನಿ ವೀಡಿಯೋಸ್. ಇದರಿಂದ ನನಗೆ ಹೊರಗಡೆ ಒಬ್ಬಳೆಲ್ಲ ಹೋಗೋಕ್ಕೆ ತುಂಬ ಭಯ, ಅಲ್ಲಿ ಏನಾಗುತ್ತೋ ಇಲ್ಲಿ ಏನಾಗುತ್ತೋ ಏನೆಲ್ಲ. ಬಟ್ ಹೊರಗಿನ ಪ್ರಪಂಚ ಹೇಗೆ ವಿಶಾಲವಾಗಿದೆ ಅಂದರೆ ನಾವು ಧೈರ್ಯವಾಗಿರಬೇಕು. ಹಾಗೆಯೇ ನಮ್ಮಷ್ಟಕ್ಕೆ ನಾವು ಕೇರಲ್ಲಿದ್ದರೆ ಯಾರು ಏನು ಕೂಡ ಮಾಡೋದಿಲ್ಲ ಡಿಯರ್ಸ್. ಆದರೆ ಕೇರ್ ಆಗಿರಬೇಕಷ್ಟೆ. ಪ್ರತಿಯೊಂದಕ್ಕೂ ಕೂಡ ನಾವು ಒಂದೊಂದು ಹೆಜ್ಜೆ ಹಾಕೋ ಮುಂಚೆನೂ ಆಲೋಚನೆ ಮಾಡಿನೇ ಹೆಜ್ಜೆ ಹಾಕಿದರೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರೋದಿಲ್ಲ. ಒಂದಕ್ಕೊಂದು ರೆಸ್ಪೆಕ್ಟ್ ಕೊಡ್ತಾ ಇರ್ತಾರೆ ಹೊರಗಡೆ ಎಲ್ಲ ಹೋದರೆ.
ಈ ಥರ ವಾರಕ್ಕೆ ಒಂದು ಸಲ ಟ್ರಾವೆಲ್ ಮಾಡಿದರೆ, ಇಲ್ಲ ಅಂದರೆ ಏನು ಪಾರ್ಕಿಗೆ, ಬೀಚಿಗೆಲ್ಲ ಕರ್ಕೊಂಡೋದ್ರೆ ಮಕ್ಕಳ ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಹಾಗೆಯೇ ಅವರಿಗೂ ಕೂಡ ಹಠ ಎಲ್ಲ ಜಾಸ್ತಿ ಇರೋದಿಲ್ಲ. ಆ್ಯಂಡ್ ಅವರಿಗೂ ಕೂಡ ಸ್ವಲ್ಪ ಅವರು ಕೂಡ ಆ್ಯಕ್ಟಿವ್ ಆಗ್ತಾರೆ. ಇವತ್ತಿನ ವೀಡಿಯೋಸ್ ಇಷ್ಟೇ ಇರೋದು. ಇಷ್ಟ ಲೈಕ್.